ಸರ್, ಈ ಅವಘಡ ಏನು ನಡೆದಿರ್ತಕ್ಕಂಥ ಈ ಒಂದು ವ್ಯವಸ್ಥೆ ಇದೆ, ಇದು ಆಗಬಾರ್ದಾಗಿತ್ತು, ದುರಾದೃಷ್ಟ ಆಗೋಗ್ಬಿಟ್ಟಿದೆ. ಆದರೆ ಇದು ಕಾನೂನಿನ ಅಂಗಳದಲ್ಲಿರೋದ್ರಿಂದ, ಕಾನೂನಿನ ಅಂಗಳ ಇರೋದ್ರ ಅಂಗಳದಲ್ಲಿರೋದ್ರಿಂದ ಒಂದು ನಿರ್ಮಾಪಕರ ಸಂಘವಾಗಲಿ, ವಾಣಿಜ್ಯ ಮಂಡಳಿ ಆಗಲಿ, ಯಾವುದೇ ರೀತಿಯಾದಂತಹ ಇನ್ವಾಲ್ವ್ಮೆಂಟು ಮತ್ತು ಇಂಟರ್ಫಿಯರೆನ್ಸಿ ಆಗಬಾರ್ದು ಅಂತಕ್ಕಂಥದ್ದು ಪ್ರತಿಯೊಬ್ಬ ನಮ್ಮ ಹಿರಿಯರ, ನಮ್ಮ ಚಿತ್ರರಂಗವನ್ನು ಕಟ್ಟಿ ಬೆಳೆಸಿದಂತಹ ಮಾಜಿ ಅಧ್ಯಕ್ಷರುಗಳು ಮತ್ತು ಹಾಗೆಯೇ ಎಲ್ಲ ನಮ್ಮ ಚಿತ್ರರಂಗದವರ ಒಂದು ಅಭಿಪ್ರಾಯವಾಗಿದೆ. ಆದರೆ ಮುಂದೇನು ಅನ್ನೋ ಒಂದು ಪ್ರಶ್ನೆನೂ ಇದೆ. ಅಕಸ್ಮಾತ್ ಏನಾದರೂ ಕಾನೂನು ಇದಾಗಿ ಅಲ್ಲೇನಾದರೆ ಏನಾದರೆ ಏನಾಗುತ್ತೆ, ಏನು ಮಾಡ್ತೀರಿ ನೀವು ಅಂತಕ್ಕಂಥ ಪ್ರಶ್ನೆಗಳನ್ನು ಕೂಡ ತುಂಬ ಜನ ಕೇಳ್ತಾ ಇದ್ದಾರೆ. ಅಂಥ ಸಂದರ್ಭ ಬಂದಾಗ ಒಟ್ಟಾರೆ ಚಿತ್ರರಂಗದ ಎಲ್ಲ ಹಿರಿಯರನ್ನು ಒಂದುಗೂಡಿಸಿ ಯಾವ ರೀತಿಯಾದಂತಹ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ನಾವು ಸಮಗ್ರವಾಗಿ ಚರ್ಚೆ ಮಾಡಿ ಕ್ರಮನ ತಗೊಂತೀವಿ ಸರ್.
BAN ಅನ್ನೋ ಪದಗಳೇನಾನ ಇದೆಯಾ?
ಸರ್, BAN ಅಂತಕ್ಕಂಥ ಪದ ಯಾರೇ ಬಳಸಿದ್ರೂ ಕೂಡ ಅದು ಪ್ರಜಾಪ್ರಭುತ್ವದ ವಿರುದ್ಧ ಆಗುತ್ತೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ ಸರ್. ನನಗೆ ಯಾರೋ ಹೇಳ್ತಾ ಇದ್ರು, ಕೇರಳದಲ್ಲಿ ಯಾವುದೋ ಒಂದು ಹೀರೋಯಿನ್ ಮೇಲೆ ರೇಪ್ ಅಟೆಂಪ್ಟ್ ಆಯಿತು ಅನ್ನೋ ಒಂದು ಇದು ಏನು ಆಪಾದನೆ ಬಂದದ್ದಕ್ಕೆ ಅವರನ್ನು ಸಸ್ಪೆಂಡ್ ಮಾಡಿದ್ದಾರೆ, ಬ್ಯಾನ್ ಮಾಡಿದ್ದಾರೆ ಅಂತೇಳಿ ಅಂತ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿಯನ್ನ ಬ್ಯಾನ್ ಮಾಡಲಿಕ್ಕೆ ಅವಕಾಶ ಇಲ್ಲ ಸರ್. ಅವ್ರಿಗೆ ಅಸಹಕಾರ ಅಂತ ಬೇಕಾದ್ರೆ ಮಾಡ್ಬೋದು. ಅಸಹಕಾರ ಅದು ನಿರ್ಮಾ ನಿರ್ದೇಶಕರು ನಿರ್ದೇಶನ ಮಾಡ್ದೇನೆ, ನಿರ್ಮಾಪಕರು ಅವ್ರ ಸಿನಿಮಾ ನಿರ್ಮಾಣ ಮಾಡ್ದೇನೆ, ಅಥವಾ ಇನ್ಯಾವುದೋ ಒಂದು ಕಾರ್ಮಿಕರ ವರ್ಗ ಅವರು ಸಿನಿಮಾಗಳಲ್ಲಿ ಕಾರ್ಮಿಕ ಇದು ಮಾಡ್ದೇನೆ ಅದನ್ನೇ ಮಾಡ್ಬೋದು. ಬಟ್ ಎಲ್ಲವೂ ಡಿಪೆಂಡ್ ಆಗಿರೋದು ಒಂದು ಕಾನೂನಿನ ವ್ಯವಸ್ಥೆ ಏನಾಗುತ್ತೆ ಅನ್ನೋದ್ರ ಮೇಲೆ ಇವೆಲ್ಲವೂ ಡಿಪೆಂಡ್ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ ಸರ್.